ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿಯನ್ನು ಸರಳ ಮತ್ತು ಭಕ್ತಿಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸಿ, ಪುಷ್ಪಾರ್ಚನೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಜಗದ್ಗುರು ಶ್ರೀ ರೇಣುಕಾಚಾರ್ಯರು ಸಾಮಾಜಿಕ ಸುಧಾರಕರಾಗಿ, ಶರಣ ಸಂಪ್ರದಾಯದ ಪಿತಾಮಹರಾಗಿ, ವೀರಶೈವ ಲಿಂಗಾಯತ ಧರ್ಮದ ಬೃಹತ್ ವಿಕಾಸಕ್ಕೆ ಕಾರಣರಾದ ಮಹಾನ್ ತಾತ್ವಿಕ ಚಿಂತಕರು. ಅವರ ತತ್ವ ಮತ್ತು ಸಿದ್ಧಾಂತಗಳ ಬಗ್ಗೆ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಲಾಯಿತು. ಸಮಾಜದಲ್ಲಿ ಸಮಾನತೆ, ಶರಣ ಪರಂಪರೆ, ಭಕ್ತಿ ಮಾರ್ಗ ಮತ್ತು ಜೀವನ ಶೈಲಿಯನ್ನು ಪರಿಪೂರ್ಣವಾಗಿ ರೂಪಿಸುವಲ್ಲಿ ಅವರ ಕೊಡುಗೆ ಅಮೂಲ್ಯವಾಗಿದೆ. ಸರ್ಕಾರಿ ಮಟ್ಟದಲ್ಲಿ ಗೌರವ ಸೂಚನೆ. ಜಗದ್ಗುರು ಶ್ರೀ ರೇಣುಕಾಚಾರ್ಯರು ಸಮಾಜ ಸುಧಾರಕರಾಗಿದ್ದು, ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಎಲ್ಲ ಸರ್ಕಾರಿ ಕಚೇರಿಗಳು ಹಾಗೂ ಪಂಚಾಯಿತಿಗಳಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಿ ಅವರಿಗೆ ಗೌರವ ಸೂಚಿಸಲಾಗಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹೇಮಾವತಿ ತಿಳಿಸಿದರು.
ಆಡಳಿತ, ತಾಲೂಕು ಪಂಚಾಯತಿ ಮತ್ತು ನಮ್ಮೆಲ್ಲ ಇತರೆ ಆ, ಇಲಾಖೆಗಳ ಅಧಿಕಾರಿಗಳು ಕೂಡ, ಮತ್ತೆ ಈ ಸಮ ಈ ಸಮುದಾಯದ ಮುಖಂಡರು, ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತೆ ನಾಗರಿಕರು ಎಲ್ಲರೂ ಸೇರಿ ಈ ಒಂದು ಜಯಂತಿಯನ್ನ ಮನಸ್ಫೂರ್ತಿಯಾಗಿ ತುಂಬಾ ಶ್- ಶಾಂತಿ ಮತ್ತೆ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತೇವೆ. ಆ, ಅದೇ ರೀತಿ ಆ, ಏನು ಈ ಹಿರಿಯ ವ್ಯಕ್ತಿ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗೆ ಎಲ್ಲ ನಮ್ಮ ಏನೋ ಸಮಾಜ ಸುಧಾರಕರು ಇರ್ಬೋದು, ನಮ್ಮ ಸ್ವತಂತ್ರ ಹೋರಾಟಗಾರರು ಇರ್ಬೋದು, ಎಲ್ಲ ನಮಗೆ ಕೊಟ್ಟಿರುವಂಥ ಸಂದೇಶ ಒಂದೇ. ನಮ್ಮ ನಿಮ್ಮ ಮಧ್ಯೆ ಸಾಕಷ್ಟು ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಅದನ್ನೆಲ್ಲ ನಾವು ನಮ್ಮ ಒಂದು ಆ, ಮನಸ್ಸು ಮನಸ್ಸು ಪೂರ್ತಿಯಾಗಿ ನಾವು ಪಾಲನೆ ಮಾಡ್ಬೋದು. ಬಟ್ ಈ ಥರ ನಾಯಕರು, ಸಮಾಜ ಸುಧಾರಕರು ಸುಧಾರಕರು ನಮ್ಗೆ ಹೇಳ್ಕೊಟ್ಟಿರುವಂಥ ಸಂದೇಶ ಮತ್ತು ನಮಗೆ ಪಾಲನೆ ಮಾಡಲಿಕ್ಕೆ ಸೂಚಿಸಿರೋದು ಒಂದೇ. ಎಲ್ಲ ಧರ್ಮಕ್ಕಿಂತ ದೊಡ್ಡದು ಮಾನವ ಧರ್ಮ. ನಮ್ಮ ದೇಹವೇ ದೇಗುಲ ಅಂತ ಹೇಳ್ಬಿಟ್ಟು ಬಸವಣ್ಣವರು ಕೂಡ ಹೇಳಿದ್ದಾರೆ. ಅದು ಅದರ ಅರ್ಥ ಏನು? ನನ್ನ ಮನಸ್ಸಿನ ಮನಸ್ಸಿನಲ್ಲಿ ನನಗೆ ಕಲ್ಮಶ ಭಾವನೆಗಳು ಇರಬಾರ್ದು. ಯಾರಿಗೇ ತೊಂದರೆ ಕೊಡೋದಾಗ್ಲಿ, ಮತ್ತೊಂದಾಗ್ಲಿ, ಹಾಗೆ ಸಾಧಿಸೋದಾಗ್ಲಿ, ಆ ರೀತಿ ಇರ್ಬೇಕು. ಒಬ್ಬ ಮನುಷ್ಯ ಇರಬಾರ್ದು. ಒಬ್ಬ ಮನುಷ್ಯ ಮನುಷ್ಯನನ್ನ ತನ್ನ ಒಂದು ಏನು ಎಂಪತಿ ಇಟ್ಕೊಂಡು ಮನುಷ್ಯತ್ವದಿಂದಲೇ ಕಾಣ್ಬೇಕು ವಿನಃ ನಾನ್ ಮಾತ್ರ ಮನುಷ್ಯರು, ನನ್ನ ಮುಂದೆ ಇರೋಂಥ ಒಂದು ಪ್ರಾಣಿ, ಒಬ್ಬ ಮನುಷ್ಯ ಜಾತಿಗೆ ಸೇರಿದ ಪ್ರಾಣಿ ಅನ್ನೋ ರೀತಿಯಲ್ಲಿ ನೋಡಿ ಅವರಿಗೆ ನಾವು ಹಿಂಸೆ ಕೊಡೋದಾಗ್ಲಿ, ನೋವು ಉಂಟು ಮಾಡೋದಾಗ್ಲಿ ಮಾಡಬಾರ್ದು ಅನ್ನೋದೇ ಇಷ್ಟೊತ್ತು ಏನು ಇವ್ರು ಹೇಳಿದ್ರಲ್ಲ, ಅದರ ಒಂದು ಆ, ಮೂಲ ಉದ್ದೇಶ. ಅದೇ ರೀತಿ ನಾವು ಕೂಡ ನಮ್ಮ ಜೊತೆಲಿ ಇರೋರು ಇರೋ ಏನು ನಮ್ಮ ಸುತ್ತಮುತ್ತ ನಮ್ಮ ಜನಾಂಗ, ನಮ್ಮನವರೆಲ್ಲ ಇದ್ದಾರೆ, ಎಲ್ಲಾನು ಧರ್ಮ, ಜಾತಿ, ಭೇದ ಅಂತ ನೋಡ್ದಿರ ಎಲ್ಲಾನು ಒಂದೇ ರೀತಿ ಸರಿ ಸಮಾನವಾಗಿ ನೋಡ್ಬೇಕು ಅನ್ನೋದೇ ಈ ಜಯಂತಿಯ ಮುಖ್ಯ ಉದ್ದೇಶ ಅಂತ ಹೇಳಿ ಆ, ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಚೆನ್ನಾಗಿ
ಚಂದ್ರಶೇಖರ್ ಬಾಬು ಮಾತನಾಡಿ, ಲಿಂಗಧಾರಣೆ ಮೂಲಕ ಕೋಪವನ್ನು ಶಮನಗೊಳಿಸಿ ಶರಣ ಪರಂಪರೆಯ ಸಿದ್ಧಾಂತಗಳನ್ನು ಪಾಲಿಸುವ ನಿಟ್ಟಿನಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಸರ್ಕಾರದಿಂದ ಆಚರಿಸಲಾಗುತ್ತಿರುವುದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ಎಂದರು.
ಇವತ್ತು ಏನ್ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ರೇಣುಕಾಚಾರ್ಯರ ಜಯಂತಿ. ಇದೊಂದು ಜಯಂತ್ಯೋತ್ಸವನ್ನ ಯಾಕೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ ಅಂದ್ರೆ, ಧರ್ಮಗಳನ್ನ ಸಮೀಕರಿಸಿ ಮಾನವ ಧರ್ಮ ಒಂದೇ ಅಂತಕ್ಕಂತ ಒಂದು ಮಾತನ್ನ ಏನು ಅಂಬೇಡ್ಕರ್ ಇರ್ಬೋದು, ಬಸವಣ್ಣವರು ಇರ್ಬೋದು, ಎಲ್ಲರೂ ಹೇಳ್ಕೊಂಡು ಬಂದ್ರು. ಅಂತಹ ಸಾಲಿನಲ್ಲಿ ನಿಲ್ತಕ್ಕಂಥವ್ರು ರೇಣುಕಾಚಾರ್ಯರು ಕೂಡ. ಒಂದು ವೀರಶೈವ ಲಿಂಗಾಯತ ಧರ್ಮವನ್ನ ಸ್ಥಾಪಿಸಿ, ಆ ಧರ್ಮವನ್ನ ಪ್ರಚಾರಪಡಿಸಿ ಮತ್ತು ಮಾನವನ ದೇಹವೇ ದೇಗುಲ ಅಂತದನ್ನ ಅನ್ನುವಂಥ ವಿಚಾರವನ್ನ ಜನರಲ್ಲಿ ಮುಟ್ಟಿಸಿದಂತಹ ಪ್ರಬುದ್ಧ ಶಿಖಾಮಣಿಗಳು ಅಂತಾನೆ ಅವ್ರನ್ನ ಕರೀತಾರೆ. ಹಾಗೇನೆ ಬಹಳಷ್ಟು ಮುಖ್ಯವಾಗಿ ಅಗಸ್ತ್ಯ ಮಹಾಮುನಿಗಳು ಅಂತಕ್ಕಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಎಂತಹ ಕೋಪಿಷ್ಟ, ಅವರನ್ನ ಕೋಪವನ್ನ ತಣಿಸೋದಕ್ಕೋಸ್ಕರ ಅವರಿಗೆ ಒಂದು ಲಿಂಗವನ್ನ ಲಿಂಗ ಧಾರಣೆಯನ್ನ ಮಾಡಿ, ಆ ಲಿಂಗ ಧಾರಣೆಯ ಮುಖಾಂತರ ಅವರ ಕೋಪವನ್ನ ಶಮನಗೊಳಿಸಿ ಅವರನ್ನ ವೀರಶೈವ ಲಿಂಗಾಯತ ಧರ್ಮವನ್ನ ಪಾಲಿಸುವ ನಿಟ್ಟಿನಲ್ಲಿ ಕರೆತಂದಂತಹ ಮಹಾನಾಯಕ ಅಂದ್ರೆ ತಪ್ಪಾಗಲ್ಲ ರೇಣುಕಾಚಾರ್ಯರು. ಅವರು ತಮ್ಮ ಧರ್ಮವನ್ನ ಪ್ರಚಾರ ಪಡಿಸೋದಕ್ಕೋಸ್ಕರ ಸುಮಾರು ಹದಿನಾಲ್ಕು ಸಾವಿರ ವರ್ಷಗಳವರೆಗೂ ಒಂದು ತಮ್ಮ ಒಂದು ಸೇವೆಯನ್ನ ಸಲ್ಲಿಸಿದ್ರು ಅಂತಕ್ಕಂಥದ್ದು ಇತಿಹಾಸದಲ್ಲಿ ನಾವು ನೋಡ್ಲಿಕ್ಕೆ ಬರುತ್ತೆ. ಹಾಗೇನೆ ಈ ಒಂದು ರೇಣುಕಾಚಾರ್ಯರವರ ಒಂದು ಜಯಂತ್ಯೋತ್ಸವನ್ನ ಪ್ರತಿ ವರ್ಷವೂ ಕೂಡ ಎಲ್ಲರೂ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಸರ್ಕಾರ ಮನಗಂಡು ಕಳೆದ ಸಾಲಿನಿಂದ ಶುರು ಮಾಡಿದೆ. ಹಾಗಾಗಿ ಅವರ ಒಂದು ಧರ್ಮ ಪಾಲನೆ ಮತ್ತು ಅವರ ಒಂದು ಆಲೋಚನೆಗಳು ಎಲ್ಲ ಜನರಲ್ಲಿ ಮೂಡಿ ಬರಬೇಕು, ಅವರ ಮನದಾಳದಲ್ಲಿ ನೆಲೆ ಊರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಎಲ್ಲರಿಗೂ ತಿಳಿಯುವ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಅದಕ್ಕಾಗಿ ಸರ್ಕಾರ ಎಲ್ಲರ ಒಂದು ಜೊತೆಗೂಡಿದಾಗ ಮಾತ್ರ ಇಂತಹ ಜಯಂತ್ಯೋತ್ಸವಗಳಿಗೆ ಸಂಪೂರ್ಣವಾದಂತಹ ಅರ್ಥ ಕೂಡ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ.
ಈ ಭಕ್ತಿಪೂರ್ಣ ಕಾರ್ಯಕ್ರಮವು ಶಿಡ್ಲಘಟ್ಟ ತಾಲೂಕು ಕಚೇರಿ ಸಭಾಂಗಣದಲ್ಲಿ ವಿಜೃಂಭಣೆಯಿಂದ ನೆರೆ ನೆರವೇರಿತು. ಸಭೆಯಲ್ಲಿ ಹಿರಿಯ ಅಧಿಕಾರಿಗಳು, ಧಾರ್ಮಿಕ ಮುಖಂಡರು ಮತ್ತು ಭಕ್ತರು ಪಾಲ್ಗೊಂಡು ರೇಣುಕಾಚಾರ್ಯ ತತ್ವಗಳನ್ನು ಅನುಸರಿಸುವ ಸಂಕಲ್ಪವನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ವೀರಶೈವ ಧರ್ಮದ ಮುಖಂಡರಾದ ಶ್ರೀ ಬಸವೇಶ್ವರ ಸ್ವಾಮಿ ಸೇವಾ ಮತ್ತು ಅಭಿವೃದ್ಧಿ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಬಾಬು, ವೀರಶೈವ ಮಹಾಸಭಾ ಶಿಡ್ಲಘಟ್ಟ ಕಾರ್ಯದರ್ಶಿ ಸಿದ್ದರಾಜು, ಮೇಲೂರು ಮಂಜುನಾಥ್, ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್ ಸೇರಿದಂತೆ ಹಲವಾರು ಗಣ್ಯರು ಪಾಲ್ಗೊಂಡು ರೇಣುಕಾಚಾರ್ಯ ತತ್ವಗಳ ಮಹತ್ವವನ್ನು ನೆನಪಿಸಿದರು. ಜಗದ್ಗುರು ಶ್ರೀ ರೇಣುಕಾಚಾರ್ಯರ ತತ್ವಗಳು ಸದಾ ನಮ್ಮನ್ನು ಮಾರ್ಗದರ್ಶನ ಮಾಡಲಿ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.